Hi friends, welcome to Learning Academy Kannada YouTube channel. ಮೊದಲ ಬಾರಿ ನಮ್ಮೊಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಿ ಅಥವಾ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ಒಂದು ವೀಡಿಯೋ ಬಂದುಬಿಟ್ಟು KPTCL Bescom power ಮ್ಯಾನ್ನ ಒಂದು ಫೈನಲ್ ರಿಸಲ್ಟ್ ಬಗ್ಗೆ ಮಾತಾಡ್ತಾ ಹೋಗೋಣ. ನಾನು ಸಹ ಕಾಲ್ ಮಾಡಿದ್ದೆ ನಿನ್ನೆ. ಓಕೆ, ಸಂಜೆ ಮಾಡಿದಾಗ ಅವರು ಹೇಳಿರುವಂಥದ್ದು ಏನಪ್ಪ ಅಂತಂದರೆ, ರಿಸಲ್ಟ್ ಯಾವ ಬರುತ್ತೆ ಅಂತಂದರೆ, ಸೇಮ್ ನಮ್ಮ ಒಂದು ಟೆಲಿಗ್ರಾಮ್ ಗ್ರೂಪಲ್ಲಿ ಹಾಕಿರುವಂಥ ಆಡಿಯೋ ಕೇಳಿದರೆ ಸೇಮ್ ಅದರಲ್ಲಿ ಹೇಳಿದಂಗೆ ಹೇಳ್ತಾರೆ, ಫೆಬ್ರವರಿ ಬರುತ್ತೆ ಅಂತ ಹೇಳಿದ್ದಾರೆ. ಫೆಬ್ರವರಿಯಲ್ಲಿ ಬರುತ್ತೆ ಅಂತ ಹೇಳಿದ್ದಾರೆ. ಏನು ಇನ್ನೂ ಲೇಟ್ ಆಗುತ್ತಾ ರಿಸಲ್ಟ್ ಅಥವಾ ಮತ್ತು ಯಾವಾಗ ಬರುತ್ತೆ ಎಂಬುದರ ಬಗ್ಗೆ ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಮಾತಾಡ್ತಾ ಹೋಗೋಣ ಸ್ನೇಹಿತರೆ. ಓಕೆ, ಅದಕ್ಕಿಂತ ಮುಂಚಿತವಾಗಿ ನೀವೇನಾದರೂ ಸಹ ನಮ್ಮೊಂದು ಚಾನಲ್ ಮೆಂಬರ್ಶಿಪ್ಪನ್ನು ತೆಗೆದುಕೊಳ್ಳೋದಿದ್ದಲ್ಲಿ ಸಬ್ಸ್ಕ್ರೈಬ್ ಬಟನ್ ಪಕ್ಕ ಕಾಣುತ್ತಿರುವಂತಹ ಜಾಯಿನ್ ಬಟನ್ನ ಕ್ಲಿಕ್ ಮಾಡಿ. ಕೇವಲ 29 ರೂಪಾಯಲ್ಲಿ ನನ್ನ ಬಳಗ ಎನ್ನುವಂತಹ ಮೆಂಬರ್ಶಿಪ್ಪನ್ನು ತೆಗೆದುಕೊಳ್ಳಿ ಅಂತ ಹೇಳ್ತಾ ಈಗ ವಿಡಿಯೋವನ್ನು ಆರಂಭ ಮಾಡ್ತಾ ಹೋಗೋಣ ಸ್ನೇಹಿತರೆ. ಈಗ bescom power man result ಇನ್ನೂ ಲೇಟ್ ಅಂತ ಹೇಳಿ ಹೇಳಿದ್ರೆ, ಎಕ್ಸ್ಪೆಕ್ಟೆಡ್ ಆಗಿ ಈ ಒಂದು ಅಂದರೆ ಫೆಬ್ರವರಿಲಿ ಬರುತ್ತೆ ಅಂತ ಹೇಳಿರುವಂಥದ್ದು ಅವರು. ಹಂಗಂತಂತಂದರೆ ಏನಂತ ಹೇಳಿದಾರಪ್ಪ ಅಂತಂದರೆ, ಜನವರಿಯಲ್ಲಿ ಬರೋದಿಲ್ಲ ಅಂತಲೂ ಕೇಳಿದ್ದೀನಿ. ಅಂದರೆ ಅದು ನಾನು ರೆಕಾರ್ಡ್ ಮಾಡಬೇಕಿತ್ತು, ಬಟ್ ರೆಕಾರ್ಡನ್ನು ಈಗ ಯೂಟ್ಯೂಬಲ್ಲಿ ನಾನು ಹಾಕೋದಿಲ್ಲ ಸ್ನೇಹಿತರೆ. ಓಕೆ, ಬಟ್ ಅವ್ರು ಹೇಳಿದ್ದೇನಪ್ಪ ಅಂತಂದರೆ, ಜನವರಿಯಲ್ಲಿ ಬರೋದಿಲ್ಲ ಅಂತಂತಂದರೆ ಗೊತ್ತಿಲ್ಲ, ಫೆಬ್ರವರಿ ಲಾಸ್ಟ್ ವೀಕ್ ಬರುತ್ತೆ ಅಂತಂದ್ರೂ ಗೊತ್ತಿಲ್ಲ. ಒಟ್ಟಿನಲ್ಲಿ ನಮ್ಗೆ ಹೇಳಿರುವಂಥದ್ದು ಅವರು ಫೆಬ್ರವರಿ. ಓಕೆ, ಹಾಗಾಗಿ ಫೆಬ್ರವರಿಲಿ ಯಾವಾಗ ಬರುತ್ತೆ ಅಂತಲೂ ಗೊತ್ತಿಲ್ಲ, ಒಟ್ಟಿನಲ್ಲಿ ಫೆಬ್ರವರಿಲಿ ಬರುತ್ತೆ ಅಂತ ಹೇಳಿದ್ದಾರೆ bescom ಆಫೀಸರ್. ಕಾಲ್ ಬೇಕಿದ್ದರೆ ನೀವು ಸಹ ಕಾಲ್ ಮಾಡಿ ಕೇಳ್ಬೋದು. ಒಂದು ರಿಂಗಲ್ಲಿ ಒಂದೇ ಫಸ್ಟ್ ಕಾಲ್ಗೆ ಅವ್ರು ರಿಸೀವ್ ಮಾಡ್ತಾರೆ ನಿಮಗೆ. ಓಕೆ, ಎಲ್ಲರ ಕಾಲು ಸಹ ರಿಸೀವ್ ಮಾಡ್ತಾರೆ, ನೀವು ಸಹ ನೋಡ್ಬೋದು. ಹಾಗಾಗಿ ನಾ ಹೇಳಿರುವಂಥದ್ದು ಈ ವೀಕ್ದಲ್ಲಿ 80% ಚಾನ್ಸ್ ಇದೆ ಅಂತ ಹೇಳಿದ್ದೆ. ಇನ್ನೊಂದೇನಪ್ಪ ಅಂತಂದರೆ, ಲಾಸ್ಟ್ ಜನವರಿ ಲಾಸ್ಟ್ ವೀಕ್ ಬರುವಂಥ ಸಾಧ್ಯತೆಯೂ ಇದೆ ಅಂತಲೂ ಹೇಳಿದ್ವಿ. ಓಕೆ, ಈಗಲೂ ಅವರು ಹೇಳುವಂಥ ಪ್ರಕಾರ ಜನವರಿಯಲ್ಲಿ ಬರೋದಿಲ್ಲ ಅಂತಲೂ ಹೇಳಿಲ್ಲ, ಬಟ್ ಫೆಬ್ರವರಿಲಿ ಬರುತ್ತೆ ಅಂತ ಹೇಳಿದ್ದಾರೆ ಅಂತ ಹೇಳಿದರೆ, ಬಟ್ ಹಾಗಂತ ಜನವರಿಲಿ ಬರೋದಿಲ್ಲ ಅಂತಲೂ ಹೇಳಿಲ್ಲ ಅವರು. ಓಕೆ, ನೀವು ಕಾಲ್ ಮಾಡಿ ಕ್ಲಾರಿಟಿಯಾಗಿ ಕೇಳಬೇಕಾದ್ರೆ ಅವ್ರು ಹೇಳೋದು ಅದಷ್ಟೇ. ನಮಗೆ ಹೇಳಿರುವಂಥದ್ದು ಜನವರಿಯಲ್ಲಿ ಅಂತ ಹೇಳಿದ್ದಾರೆ ಹೊರತು, ಸಾರಿ, ಫೆಬ್ರವರಿಯಲ್ಲಿ ಹೇಳಿದ್ದಾರೆ ಬರುತ್ತೆ ರಿಸಲ್ಟು ಅಂತ ಹೇಳಿದ್ದಾರೆ. ಹಾಗಂತ ಜನವರಿಲಿ ಬರೋದಿಲ್ಲ ಅಂತ ಕೇಳಿದ್ರು ಅವರು ಕ್ಲಾರಿಟಿಯಾಗಿ ಹೇಳ್ತಾ ಇಲ್ಲ, ಗೊತ್ತಿಲ್ಲ ಅಂತಲೇ ಹೇಳ್ತಾ ಇದ್ದಾರೆ. ಹಾಗಾಗಿ ನಿಮ್ಮ ಒಂದು ರಿಸಲ್ಟ್ ಎಕ್ಸ್ಪೆಕ್ಟೆಡ್ ಆಗಿ ಈ ಜನವರಿ ಲಾಸ್ಟ್ ವೀಕಿಂದ, ಅಂದರೆ ಈ ವಾರ ಮುಗೀತು, ಶುಕ್ರವಾರ ಶನಿವಾರ, ಓಕೆ, ನೆಕ್ಸ್ಟ್ ವೀಕು ಇಂದ ಯಾವಾಗಾದರೂ ಬರ್ಬೋದು ಅಥವಾ ಫೆಬ್ರವರಿಲಿ ಅಂತೂ 100% ಬಂದೇ ಬರ್ತದೆ. ಓಕೆ, ಯಾವುದೇ ರೀತಿಯಾದಂಥ ಬರೋದಿಲ್ಲ ಅಂತಲ್ಲ, ಫೆಬ್ರವರಿ 100% ಬರುತ್ತೆ. ಬಟ್ ನಿಮ್ಗೆ ಯಾವುದೇ ಕ್ಷಣದಲ್ಲಾದರೂ ಬರ್ಬೋದು. ಓಕೆ, ಇವತ್ತು ಬರ್ಬೋದು, ನಾಳೆ ಬರ್ಬೋದು, ಬಟ್ ಯಾವುದೇ ಕ್ಷಣದಲ್ಲಾದರೂ ಬರ್ಬೋದು. ಒಟ್ಟಿನಲ್ಲಿ ರಿಸಲ್ಟ್ ಬಂದೇ ಬರ್ತದೆ. ಅದು ಎಕ್ಸ್ಪೆಕ್ಟೆಡಾಗಿ ಇದೇ ತಿಂಗಳು ಬರುತ್ತೆ ಅಥವಾ ಮುಂದಿನ ತಿಂಗಳು ಬರುತ್ತೆ ಅಂತಲೂ ಹೇಳೋಕ್ಕಾಗಲ್ಲ ಸ್ನೇಹಿತರೆ. ಅದು ಆ ನಿಗಮದವ್ರಿಗೂ ಸಹ ಗೊತ್ತಿಲ್ಲ. ಓಕೆ, ಈಗೇನು ನೀವು ಕಾಲ್ ಮಾಡಿ ಕೇಳ್ತಾರಲ್ಲ, ಅವ್ರಿಗೂ ಸಹ ಗೊತ್ತಿಲ್ಲ ಎಕ್ಸಾಕ್ಟಾಗಿ ಇದೇ ದಿನ ಬರುತ್ತೆ ಅಂತೇಳಿ. ಓಕೆ, ಹಾಗೆ ಎಕ್ಸ್ಪೆಕ್ಟೆಡಾಗಿ ಹೇಳೋದಾದರೆ ಈ ಒಂದು ತಿಂಗಳು ಅಂತಲ್ಲ, ಯಾವುದೇ ಕ್ಷಣದಲ್ಲಾದರೂ ಬರ್ಬೋದು. ಬಟ್ ಫೆಬ್ರವರಿಲಿ ಅಂತೇಳಿ ಅವರು ಎಲ್ಲರಿಗೂ ಸಹ ಕಾಲ್ ಮಾಡಿದಾಗ ಹೇಳುವಂಥದ್ದು ಫೆಬ್ರವರಿ ಅಂತ ಹೇಳ್ತಿದ್ದಾರೆ. ಹಾಗಾಗಿ ವೇಟ್ ಮಾಡೋಣ ಸ್ನೇಹಿತರೆ. ಈ ಒಂದು ರಿಸಲ್ಟು ಯಾವುದೇ ಕ್ಷಣದಲ್ಲಾದರೂ ಸಹ ನಿಮ್ಮ ರಿಸಲ್ಟು ಬಂದೇ ಬರ್ತದೆ. ಬಂದರೂ ಸಹ ಎಲ್ಲರಿಗೂ ಸಹ ಒಳ್ಳೆಯ ರಿಸಲ್ಟೇ ಬರಲಿ, ಎಲ್ಲರೂ ಸಹ ಆಯ್ಕೆ ಆಗಲಿ ಅಂತ ಹೇಳ್ತಾ ಇದು ಇವತ್ತಿನ ವೀಡಿಯೋ ಆಗಿತ್ತು. ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ರಿಸಲ್ಟ್ ಬಂದ ತಕ್ಷಣವೇ ನಾವೆಲ್ಲರೂ ಸಹ ನಮ್ಮ ಟೆಲಿಗ್ರಾಮ್ ಗ್ರೂಪ್ಲಾಗಿರ್ಬೋದು ಅಥವಾ ಯೂಟ್ಯೂಬ್ ಚಾನಲಿ ಅಪ್ಡೇಟ್ ನೀಡ್ತೀನಿ. ಬಟ್ ಯಾವುದೇ ಕ್ಷಣದಲ್ಲಾದರೂ ಬರ್ಬೋದು ಸ್ನೇಹಿತರೆ. ಓಕೆ, ವೆಬ್ಸೈಟನ್ನು ಚೆಕ್ ಮಾಡ್ತಾಯಿರಿ. ಆಲ್ಮೋಸ್ಟ್ ಎಲ್ಲ ಕಂಪ್ಲೀಟ್ ಆಗಿದೆ ಪ್ರೊಸೆಸ್ಸು. ಬಟ್ ರಿಸಲ್ಟನ್ನು ಬಿಡ್ತಾರೆ. ಓಕೆ, ಆದಷ್ಟು ಬೇಗನೆ ಬಿಡ್ತಾರೆ, ಯಾವುದೇ ಕ್ಷಣದಲ್ಲಾದರೂ ಸಹ ಬಿಡ್ತಾರೆ. ಓಕೆ, ಇದು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಇಷ್ಟ ಧನ್ಯವಾದ. Thanks for watching.